ಸರ್ ನಮಸ್ತೆ ಈ ಸರ್ ಬಾರಿ ಯಾರಿಗೆ ಓಟ್ ಹಾಕಬೇಕು ಅಂತ ಇದ್ರೆ ಯಾಕೆ ಹಾಕ್ಬೇಕು ಅಂತ ಇದ್ದರೆ ಸರ್ ಇದು ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಅಲ್ಲ ವಿಧಾನಸಭಾ ಎಲೆಕ್ಷನ್ ಅಲ್ಲ ಇದು ದೇಶದ ಎಲೆಕ್ಷನ್ ರಾಷ್ಟ್ರ ನಿರ್ಮಾಣಕ್ಕೆ ನಮ್ಮ ನಮ್ಮ ಮಕ್ಕಳ ಭವಿಷ್ಯದ ಎಲೆಕ್ಷನ್ ಅದಕ್ಕೋಸ್ಕರ ನಾವು ಯಾರಲ್ಲಿ ಸಮರ್ಥ ನಾಯಕರಿದ್ದಾರೋ ಯಾರಲ್ಲಿ ದಿಟ್ಟ ನಿರ್ಧಾರ ತಗೊಂಡಂಥ ನಾಯಕರಿದ್ದಾರೆ ಯಾರು ದೂರದೃಷ್ಟಿ ದಿರೋ ನಾಯಕರಿದ್ದಾರೋ ಯಾರೂ ಜಾತಿ ದೃಷ್ಟೀಕರಣ ಮಾಡೋದಿಲ್ಲ ಸಬ್ ಕಾ ಸರ್ ಸಬ್ ಕಾ ವಿಕಾಸನ್ನು ನಾಯಕರಿಗೆ ಹಾಕೋದು ಸರ್ ನೋಡಿರಿ ದೇಶದ ಪ್ರಧಾನಿ ಆಗಬೇಕಂದ್ರೆ ಒಂದು ತುಂಬಬೇಕು ಬೇಕು ತಾಕತ್ ಬೇಕು ಜಿ ಎಸ್ ಟಿ ತರೋ ತಾಕತ್ತೆ ಆಗಿತ್ತು ರೀ ಏರ್ ಸ್ಟ್ರೈಕ್ ಸರ್ಜಿಕಲ್ ಸ್ಟ್ರೈಕ್ ಮಾಡೋ ತಾಕತ್ತೆಯಾಗಿತ್ತು ರೀ ನೋಟ್ ಬ್ಯಾನ್ ಮಾಡೋ ತಾಕತ್ತೆ ಆಗಿತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಕಿತ್ತು ಕಾಶ್ಮೀರ ನಮ್ಮ ಇಂಡಿಯಾಗ ನಿಜವಾದ ಭಾರತ್ ಜೋಡೋ ಯಾತ್ರೆ ಮಾಡೋ ತಾಕತ್ತೆ ಆಗಿತ್ತು ರೀ ಹ್ಞೂ ಆಮೇಲೆ ಎಲ್ಲರೂ ಮರ್ತೀರಿ ಕೋವಿಡ್ ಟೈಮಲ್ಲಿ ಇನ್ನೂರು ಕೋಟಿ ವ್ಯಾಕ್ಸಿನ್ ಸ್ವದೇಶಿ ನಿರ್ಮಿತ ಮಾಡಿ ಮೂವತ್ತು ಕೋಟಿ ವ್ಯಾಕ್ಸಿನ್ ಆಚೆ ರಫ್ತು ಮಾಡಿದ್ದಾರೆ ಅಂಥ ತಾಕತ್ತು ಯಾರಿದ್ದಾರೆ ಆಮೇಲೆ ಮೊನ್ನೆ ಚಂದ್ರಾಯನ ಆಯಿತು ನಮ್ಮದು ಫಸ್ಟ್ ಸ್ಯಾಟಲೈಟ್ ಸ್ವಲ್ಪ ಇದ್ದಿದ್ದು ಹ್ಞೂ ಆ ಥರ ತಾಕತ್ತು ಯಾರಿಗೆ ಇದರಿ ಅಂಥ ತಾಕತ್ಬೇಕು ಈಗ ನೋಡಿ ನೀವೇ ಇಮೇಜ್ ಮಾಡ್ಕೊಳ್ಳಿ ಈಗ ರಾಹುಲ್ ಗಾಂಧಿ ಪ್ರಧಾನಿ ಆದರೆ ಮಮತಾ ಬ್ಯಾನರ್ಜಿ ಹೋಮ್ ಮಿನಿಸ್ಟರ್ ಆಗಿಬಿಟ್ಟು ಅಖಿಲೇಶ್ ಯಾದವ್ ಏನಾದರೂ ಡಿಫೆನ್ಸ್ ಮಿನಿಸ್ಟರ್ ಆಗಿಬಿಟ್ರೆ ನಾವು ಇರೋಕ್ಕಾಗುತ್ತೆ ಅಂದ್ರೆ ಇಲ್ಲಿ ನಮ್ಮ ಮಕ್ಕಳು ಇರೋಕ್ಕಾಗುತ್ತೆ ಹ್ಞೂ ಸೊ ನಮಗೆ ಬೇಕಾಗಿರೋದು ಮೋದಿ ಟೀಮ್ ನೋಡಿ ಎಂತ ಇದ್ರು ಮೋದಿ ಟೀಮಲ್ಲಿ ಜೇಮ್ಸ್ ಪಾಂಡ್ ಜೀರೋ ಜೀರೋ ಸೆವೆನ್ ನೇರಳಿ ಅಜಿತ್ ಧೋವಲ್ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಮತ್ತೆ ಯಾರೋ ಜೈಶಂಕರ್ ಮಹಾತಾಂತ್ರಿಕ ಮತ್ತು ನಮ್ಮ ನಿತಿನ್ ಗಡ್ಗರಿ ಅವರು ಡೈಲಿ ಇಪ್ಪತ್ತೆಂಟು ಕಿಲೋಮೀಟರ್ ರೋಡ್ ಮಾಡ್ತಾನೆ ಅವರ ಬಿಟ್ಟರೆ ನಮ್ಮ ಮನೆ ಮೇಲೆ ರೋಡ್ ಹಾಕ್ಬಿಡ್ತಾರೆ ಹಾಂ ಸೊ ನಮಗೆ ಬೇಕಾಗಿರೋ ಅಂಥ ಟೀಮು ಈಗ ನಮ್ಮ ಭಾರತದ ರಾಜತಾಂತ್ರಿಕತೆ ಬಗ್ಗೆ ಹೇಳ್ತೀನಿ ಕೇಳಿ ಮೊನ್ನೆ ರಷ್ಯಾ ಯುಕ್ರೇನ್ ವಾರ ಆಯಿತು ನೋಡಿ ಏನು ಮಾಡೋರು ಅರ್ಧ ದಿವಸ ರಷ್ಯಾ ಯುಕ್ರೇನ್ ವಾರ ನಿಲ್ಸಿ ಅಲ್ಲಿ ಹೋಗಿ ಇವರು ನಮ್ಮ ಭಾರತೀಯ ಎತ್ಕೊಂಡ್ ಬಂದಿದ್ದಾರೆ ಅದ್ರ ಜೊತೆಗೆ ಪಕ್ಕ ಪಾಕಿಸ್ತಾನ ಯು ಪಿ ಆರ್ನ ಎತ್ಕೊಂಡ್ಬಂದಿದ್ದಾರೆ ಅವರು ದಂಗ್ ಬಡ್ಬಿಟ್ಟಿದ್ದಾರೆ ಇನ್ನು ಮನ್ ಮನೆ ಇನ್ನು ಎಂಟು ಜನ ಎಕ್ಸ್ ನೇವಿ ಆಫೀಸನ್ನ ಮರದ ಮೇಲೆ ವಿಧಿಸ್ಬಿಟ್ಟಿದ್ರು ಅವನ್ನ ಕರ್ಕೊಂಡ್ಬಂದಿದ್ದಾರೆ ಇಂಥ ತಾಕತ್ ಬೇಕ್ರಿ ಹೋಗಿ ಅದೆಲ್ಲ ಬಿಟ್ಬಿಡಿ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ ಕೇಳಿ ಜಸ್ಟ್ ಅರವತ್ತು ವರ್ಷಕ್ಕಿಂತ ಮುಂಚೆ ಆಗಿದೆ ಅಭಿವೃದ್ಧಿಗೂ ಈ ಕಳೆದ ಹತ್ತು ವರ್ಷದಲ್ಲಿ ಆಗಿದೆ ಅಭಿವೃದ್ಧಿಗೂ ನೋಡ್ಕೊಳ್ಳಿ ಹತ್ತು ಕೊಟ್ಟು ಜಾಸ್ತಿ ಆಗಿದೆ ಎಷ್ಟು ಹತ್ತು ವರ್ಷದಲ್ಲಿ ಹಳ್ಳಿಗಳಾಗಿದ್ದಾವೆ ಪ್ರತಿ ಮನೆ ಮನೆ ಮುಂದೇನು ಸಿಮೆಂಟ್ ರೋಡು ಜಲ್ ಜೀವನ್ ಮಿಷಿನ್ ನೀರು ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಹ್ಞೂ ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಸಿಕ್ಕಿದೆ ಎಲ್ಲರೂ ಯು ಪಿ ಎಲ್ಲಿ ಅಲ್ಲೇ ತರಕಾರಿ ಮರ ಯು ಪಿ ನಲ್ಲಿ ಪೇಮೆಂಟ್ ಮಾಡ್ತಾ ಇದ್ದಾನೆ ಹ್ಞೂ ಆಮೇಲೆ ಮೊದಲು ಡೇಟಾ ಎಷ್ಟಿತ್ತು ರೀ ಎರಡು ಜಿ ಬಿ ಡೇಟಾ ಎಷ್ಟಿತ್ತು ಇನ್ನೂರು ರೂಪಾಯಿ ಕೊಡ್ತಾಯಿದ್ವಿ ಈಗ ಒಂದು ಜಿ ಬಿ ಡೇಟಾ ಬರೀ ಐದು ರೂಪಾಯಿ ಸಿಗ್ತದೆ ಹೊಡ್ರ ಲ್ಯಾಪ್ ಲ್ಯಾಪ್ಟಾಪ್ ಇದ್ದಾರೆ ಎಲ್ಲರೂ ಕ್ಲಾಸ್ ಕೇಳ್ತಾರೆ ಸೊ ಅಂತ ಟ್ರಾನ್ಸ್ಫಾರ್ಮೇಷನ್ ಹಳ್ಳಿಯಾಗಿದೆ ಆಮೇಲೆ ಇನ್ನೊಂದು ಹಂಡ್ರೆಡ್ ಪರ್ಸೆಂಟ್ ರೂರಲ್ ಎಲೆಕ್ಟ್ರಿಫಿಕೇಷನ್ ಆಗಿದೆ ಈಗ ನೋಡಿ ಇದು ಹದಿನಾರು ಅದಕ್ಕೆ ಹೇಳ್ತಾ ಇರೋದು ಇದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲ ದೇಶದ ಎಲೆಕ್ಷನ್ ಅಂತ ಹೇಳ್ಬಿಟ್ಟು ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಹಳ್ಳಿ ಹಳ್ಳಿಗಳು ಎಷ್ಟು ಕಿಲೋಮೀಟರ್ ದೂರ ಇದೆ ಬೆಟ್ಟ ಬೆಟ್ಟದ ಮೇಲೆ ಕಂಬಗಳಾಕಿ ಎಲೆಕ್ಟ್ರಿಕ್ ಮಾಡಿದ್ದಾರೆ ಸೊ ಅದಕ್ಕೋಸ್ಕರ ಮೋದಿ ಬೇಕು ಅಂತ ಹೇಳ್ತಾರೆ ಇದೆ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ದೇಶದ ಆರ್ಥಿಕತೆ ಹನ್ನೊಂದನೇ ಸ್ಥಾನದಲ್ಲಿತ್ತು ಈಗ ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ ಫೋರ್ ಲೀನ್ ಎಕನಾಮಿ ದಾಟಿದೆ ನಮ್ಮ ಮೋದಿಯವರ ಪ್ರಕಾರ ಇವಾಗ ಟ್ವೆಂಟಿ ಫಾರ್ಟಿ ಸೆವೆನ್ಗೆ ನೂರ ವರ್ಷ ಇಂಡಿಪೆಂಡೆನ್ಸ್ ಆದಾಗ ನಮ್ಮ ಭಾರತ ಸೂಪರ್ ಪವರ್ ಆಗಬೇಕು ಅಂತ ಹೇಳಿದ್ದಾರೆ ಸೊ ಅದಕ್ಕೆ ನೀವು ನಾವು ರಜೆ ಆಗ್ತಾ ಇದೀವಿ ಮೋದಿಗೆ ಮಕ್ಕಳು ಮೊಮ್ಮಕ್ಕಳು ಯಾರು ಇಲ್ಲ ಅವರು ದಿನದ ಇಪ್ಪತ್ನಾಲ್ಕು ಗಂಟೆ ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ ಅವರು ದೇಶದ ಪೂಜಾರಿ ಅಂಥವ್ರಿಗೆ ನಾನು ನೋಡ್ತಾ